ಸ್ಪಾಟ್ ಡೆತ್ ಆಯ್ತಲ್ಲ, ಏನ್ ಹೇಳ್ತೀರಿ?
ಹೌದು, ನಮ್ಮ ಕೂಳೂರಿನಲ್ಲಿ.
ಅದರ ಬಗ್ಗೆ ಹೇಳುದಿದ್ರೆ ಯಾವ ವಿಚಾರವನ್ನ ಹೇಳ್ತೀರಿ? ಅಂದ್ರೆ ಈ ಇಂಥ ಘಟನೆಗಳು, ದುರ್ಘಟನೆಗಳು ನಡೆಯಲಿಕ್ಕೆ ಈ ಸರ್ಕಾರಗಳ ಕಾರಣ ಅಥವಾ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ ಮಾಡದಿರುವುದೇ ಮೇನ್ ಮುಖ್ಯ ಕಾರಣನಾ?
ಸರ್, ಅಲ್ಲಿ ನಮ್ಮ ಕೊಟ್ಟಾರ ಚೌಕಿಯಿಂದ ಬೈಕಂಪಾಡಿ ಒಳಗೆ ಇದು ಐದನೇ ಮೃತ್ಯು, ಐದು ಹೆಣ ಬಿತ್ತು ಮೊನ್ನೆ ಈ ಮಹಿಳೆ ಸೇರಿ.
ಓಕೆ. ಹಾ. ಹ್ಮ್
ಮಹಿಳೆ ಪಾಪ ದಿನನಿತ್ಯ ಅವರು ಕೆಲಸಕ್ಕೆ ಹೋಗೋರು, ನಮ್ಮ ಚಿತ್ರಾಪುರ ರಯಾಜ ಫ್ಲಾಟ್ ಅಲ್ಲಿ ಇದ್ದಾರೆ. ಅಲ್ಲಿಂದ ಅವರು ಎ ಜೆ ಹಾಸ್ಪಿಟ್ಲಿಗೆ ಮಹಿಳೆ ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಹೋಗುವಾಗ ಒಂದು ಮಧ್ಯದಲ್ಲಿ ದೊಡ್ಡ ಗುಂಡಿ ಪಾಟ್ ಹೋಲು ಬಿದ್ದು ಕಂಟ್ರೋಲ್ ತಪ್ಪಿ ಅವರು ರೋಡಿಗೆ ಬಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಸ್ಕೂಟ್ರು ಅಲ್ಲಿ ಲೆಫ್ಟಿಗೆ ಬಿತ್ತು, ರೋಡಿಗೆ ರೈಟಿಗೆ ಬಿದ್ದವರು. ಹಿಂದ್ಗಡೆ ನಮ್ಮ ಮೀನಿನ ಲಾರಿ ಹೋಗ್ತಾ ಇದೆ, ಅದಕ್ಕೆ ಸಿಕ್ಕಿ ಒಂದು ಇಪ್ಪತ್ತು ಮೀಟರ್ ಎಳ್ ಇಪ್ಪತ್ತು ಫೀಟ್ ಎಳ್ಕೊಂಡು ಹೋಯ್ತು ಅವರನ್ನು.
ಹ್ಮ್ ಹ್ಮ್ ಹ್ಮ್
ಸ್ಪಾಟ್ ಅಲ್ಲಿ ಖಾಲಿ ಆಗಿದ್ರೆ ಅದನ್ನ ನೋಡಬಾರ್ದು, ಹೃದಯ ವಿದ್ರಾಕಜಿದು. ಯಾಕಂದ್ರೆ ಎರಡು ಬಾಡಿ ಮಧ್ಯದಲ್ಲಿ ಕಟ್ಟಾಗಿ ಬೇರೆ ಬೇರೆ ಆಗಿದೆ.
ಹೌದು. ಓ ರೈಟ್ ರೈಟ್.
ಅದು ಕಣ್ಣಾರೆ ಕಂಡು ನಮ್ಗೆ ತುಂಬಾ ಬೇಸರ ಆಗಿದೆ. ಇದು ನೆಗ್ಲಿಜೆನ್ಸಿ.
ಹ್ಮ್
ನಮ್ಗೆ ಹೈವೇ ಹೈವೇಯಲ್ಲಿ ಎನ್ ಎಚ್ ಪ್ರಾಧಿಕಾರದವರು ರಿಪೇರಿ ವ್ಯವಸ್ಥೆ ಮಾಡ್ಲಿಕ್ಕೆ, ಪಾಟ್ ಹೋಲ್ ಮಾಡ್ಲಿಕ್ಕೆ ಕಳೆದ ಹದಿನೈದು ವರ್ಷದಿಂದ ಒಂದು ತೋಡ್ಗೀಡು ಕೂಡ ಕ್ಲೀನ್ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಅವರದ ಉದಾಸೀನವೇ ಇದಕ್ಕೆ ಕಾರಣ. ಮತ್ತೆ ಎಂ ಎಲ್ ಎ ಮೇನ್ ಕಾರಣ.
ಹ್ಮ್ ಹ್ಮ್
ಆದ್ರೆ ಎಂ ಎಲ್ ಎ ಅವರು ಯಾರು ಕಣ್ಣೇ ಕಾಣೋದಿಲ್ಲ, ಅವರಿಗೆಲ್ಲ ಕಿವಿ ಕೇಳೋದಿಲ್ಲ, ಕಣ್ ಕಾಣೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಮಂಗಳೂರಿನ ಎಲ್ಲ ಎಂ ಎಲ್ ಎಗಳು ಏನ್ ಗೊತ್ತಾ, ಈ ನಮ್ಮ ಇದರಲ್ಲಿ ಬರೀ ಕೋಲ ಭೂತ ಅಲ್ಲಿ ಇಲ್ಲಿ ಟೇಪ್ ಕಟ್ ಮಾಡ್ಲಿಕ್ಕೆ ಆಗ್ತದೆ. ನಮ್ಗೆ ಮೂಲಭೂತ ಸೌಕರ್ಯಗಳು ಕೊಡುವಲ್ಲಿ ವಿಫಲರಾಗಿದ್ದಾರೆ. ಇದರಿಂದನೇ ಮೇನ್ ಪ್ರಾಬ್ಲಮ್ ಆಗಿರೋದು.
ಜನಪ್ರತಿನಿಧಿಗಳು ಸರಿಯಾಗಿ ಅಂದ್ರೆ ಗಮನಿಸಿರೋದು ಮತ್ತೆ ಕೆಲಸ ಮಾಡದಿರುವುದೇ ಅಂದ್ರೆ ಆ, ಇದೇ ಮುಖ್ಯ ಇಂತಹ ದುರ್ಘಟನೆಗೆ ಕಾರಣ ಆಗ್ತದಂತ.
ಅಲ್ಲ, ಇನ್ನೇ ಈ ಈ ಸಾವು ನ್ಯಾಯವೇ, ಇನ್ನೆಷ್ಟು ಬಲಿ ಪಡಿಬೇಕು ಹೆದ್ದಾರಿ ಅಂತ ಹೇಳಿ ನಾವು ಕ್ವಶನ್ ಮಾರ್ಕ್ ಮಾಡಿ ಎಲ್ಲರೂ ಸ್ಟ್ರೈಕ್ ಮಾಡ್ತಿದ್ದಾರೆ.
ಹ್ಮ್
ಮೊನ್ನೆ ಕೂಡ ನಾವು ಅಲ್ಲಿ ಎ ಸಿ ಪಿ ಬಂದಿದ್ರು ರವಿಶಂಕರ್ ಅವ್ರ ಎದುರುಗಡೆನೆ ನಾವು ಒಂದು ಹದಿನೈದು ನಿಮಿಷ ಸ್ಟ್ರೈಕ್ ಮಾಡ್ಬೇಕಂತ ಮಾಡಿದಾಗೆಲ್ಲ ಕೂತಾಗ ಮತ್ತೆ ಅವ್ರು ರಿಕ್ವೆಸ್ಟ್ ಮಾಡಿದ್ರಿಂದ ನಾನು ಹತ್ತೇ ನಿಮಿಷದಲ್ಲಿ ರೋಡ್ ಬ್ಲಾಕ್ ಆಗ್ತದೆ ಖಾಲಿ ಮಾಡಿದ್ರು.
ಹ್ಮ್
ಈಗ ಸುಪ್ರೀಂ ಕೋರ್ಟ್ ಒಂದು ಇದು ಜಾರಿ ಮಾಡಿದೆ, ಯಾವುದೇ ಕಾರಣಕ್ಕೂ ಹೈವೇಯನ್ನು ಬ್ಲಾಕ್ ಮಾಡಬಾರ್ದಂತ.
ಹ್ಮ್
ಅದು ಇವರಿಗೆ ಅಸ್ತ್ರ ಆಗಿದೆ, ಯಾರಿಗೆ, ನಮ್ಮ ಹೈವೇ ಪ್ರಾಧಿಕಾರದವರಿಗೆ. ಹಾಗಾಗಿ ನಮ್ಗಿಲ್ಲಿ ಯಾವುದೇ ಕೆಲಸ ಆಗುದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನ ಈ ಬೇರೆ ವಿಷಯಕ್ಕೆಲ್ಲ ತುಂಬಾ ಇದು ಮಾಡ್ತಾರೆ.
ಹ್ಮ್
ಯಾವುದೇ ಕೋಮು ಗಲಭೆ ಎಲ್ಲ ಆದ್ರೆ ಆ ಹೆಣನಲ್ಲಿ ಇಟ್ಟು ಅದು ಏನೋ ಅವಸರ ಮಾಡಿ ಎಷ್ಟು ಜನ ಸೇರ್ತಿದ್ರ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದೇ ಮೊನ್ನೆ ಒಂದು ಹೆಣ್ಣು ಮಗಳು ಸತ್ತೋಗಿದೆ, ಯಾರು ಕೇಳೋರೇ ಇಲ್ಲ.
ಹ್ಮ್
ಸ್ವಲ್ಪ ಜನ ಸಂಘ ಸಂಸ್ಥೆಯವರು ಅಲ್ಲಲ್ಲಿ ಮಾತಾಡಿದರೆ, ಟಿವಿ ಚಾನೆಲ್ಗಳು ನಿಮ್ಮಂತವ್ರು ಮತ್ತೆ ಮತ್ತೆ ಹೇಳ್ಬಾರ್ದು ನಾವು, ಸಂಚಾರಿ ಪೊಲೀಸ್ನವರು ತುಂಬಾ ಸಹಕಾರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೆ ಅಂದ್ರೆ ಸರ್, ಅಲ್ಲಿ ಅವರು ಸತ್ತಂತ ಮಹಿಳೆಗೆ ಒಂದು ಯಾರು ಅಲ್ಲಿ ನಿಮ್ಗೊಂದು ವಿಟ್ನೆಸ್ ಹಾಕೋರು ಗತಿ ಇಲ್ಲ. ನಾನು ನಾಗರಿಕ ಹಿತರಕ್ಷಣಾ ಸಮಿತಿ ಗುರುಚಂದ್ರ ಹೆಗ್ಡೆ ಅಂತ ಕೂಳೂರಲ್ಲಿ ಗುರುತಿಸ್ಕೊಂಡಿದ್ದೀನಿ. ನನ್ನ ವಿಟ್ನೆಸ್, ನಾನು ನಿನ್ನ ಸ್ಪಾಟ್ ಮೇಜರ್.
ಹ್ಮ್
ನಾ ಇವತ್ತು ಸ್ಟೇಷನ್ಗೆ ಹೋಗ್ಲಿಕ್ಕುಂಟು, ಮುಂದಿನ ದಿನದಲ್ಲಿ ಕೋರ್ಟಿಗೆ ಹೋಗ್ಲಿಕ್ಕುಂಟು.
ಅಂದ್ರೆ
ನಮ್ಮಲ್ಲಿ ಮಾತಾಡಿ ವಿಡಿಯೋ ತೆಗೆದೆಲ್ಲ ಮಾಡ್ತಾರೆ. ಹೆಣ ಎತ್ತಿ ಹೋಗೋದೊಂದು ನಿಮ್ಗೆ ಫೋಟೋ ಕಳಿಸ್ತೀನಿ, ಟಾರ್ಪಲ್ ಹಾಕಿ ಎತ್ತಿಕೊಂಡು ಹೋಗಿದ್ದಾರೆ.
ಹ ಅಂದ್ರೆ
ಕೆಲವರು ಹೇಳ್ತಿದ್ದಾರೆ ನಾಯಿ ಪುಚ್ಚೆಗಳೇ ಇರುವಂತ ಒಂದು ನಾಯಿ ಬೆಕ್ಕುಗಳಿಗೆ ಇರುವಂತ ಇದು ಜೀವನ ನಮ್ಮ ಮನಸ್ಸಿಗೆ ಇಲ್ದೆ ಆಗೋಯ್ತಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ತರ ರೋಡ್ ಆಕ್ಸಿಡೆಂಟ್ ಅಲ್ಲಿ ಹೆಣ ಬೀಳ್ತಾ ಉಂಟು, ಅದಕ್ಕೆ ಯಾರು ಕೇಳೋರೇ ಇಲ್ಲ, ಕಾಳಜಿ ಅಂತ ಇಲ್ವಲ್ಲ ಅಂತ ಹೇಳಿ ತುಂಬಾ ನೋವಾಗಿದೆ.
ಹ್ಮ್. ಈಗ
ಯಾರನ್ನು ದೂರಿ ಏನು ಪ್ರಯೋಜನ ಹೇಳಿ?
ರಸ್ತೆಗಳೇ ಈ ತರ ಗುಂಡಿ ಬಿದ್ದಿದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅಂದ್ರೆ
ರಾಜ್ಯ ರಾಜ್ಯ ಹೆದ್ದಾರಿಗಳಲ್ಲಿ ಗುಂಡಿ ಬಿದ್ದಿದೆ. ರಾಜ್ಯ ಉಸ್ತುವಾರಿ ಸಚಿವರು ಬಂದ್ರೆ ಎಲ್ಲೆಲ್ಲೋ ಟೇಪ್ ಕಟ್ ಮಾಡಿ ಮೂರ್ ತಿಂಗಳಿಗೊಮ್ಮೆ ಬಂದು ಹೋಗ್ತಾರೆ, ಕೇಳೋರು ಗತಿ ಇಲ್ಲ.
ಹ್ಮ್
ರಾಜ್ಯ ಸರ್ಕಾರ ಕೆಲವೆಲ್ಲ ಎಂ ಎಲ್ ಎಗಳೆಲ್ಲ ಹೇಳ್ತಾರೆ ನಾವು ಫಂಡ್ ರಿಲೀಸ್ ಆಗುದಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಟ್ಟಿನಲ್ಲಿ ನಮ್ಮ ಗ್ರಾಚಾರ, ನಾವು ಓಟ್ ಕೊಟ್ಟು ಅವರನ್ನು ಕೂರ್ಸಿದೀವಿ, ಮೂಲಭೂತ ಸೌಕರ್ಯಗಳಿಗೋಸ್ಕರ ಅವರ ಹತ್ರ ನಾವು ಭಿಕ್ಷೆ ಬಿಡೋ ರೀತಿ ಆಗಿದೆ.
ಹ್ಮ್ ಹೌದು.
ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ದಿದ್ರೆ ಕಷ್ಟ ಆಗ್ತದೆ. ಜೊತೆಗೆ ನಾವು ಜನಪ್ರತಿನಿಧಿಗಳು ಅನ್ಸಿ ಅನ್ಸಿಕೊಂಡವರು ಎಚ್ಚೆತ್ಕೊಳ್ಬೇಕು.
ಹ್ಮ್
ಮತ್ತೆ ಪಬ್ಲಿಕ್ ಒಟ್ಟಾಗ್ದಿದ್ರೆ, ಈಗ ಉದಾಹರಣೆಗೆ ನೋಡಿ, ನಮ್ಮ ಕೂಳೂರಿನ ಸಾರಿ ಇದು ಕೇರಳ ಗಡಿಯಿಂದ ಆಚೆ ಹೈವೇ ಎಷ್ಟು ಚೆನ್ನಾಗಿದೆ, ಅಲ್ಲಿ ಎಷ್ಟು ಮಳೆ ಬರ್ತದೆ.
ಹ್ಮ್ ಹೌದು ಹೌದು.
ಆಮೇಲೆ ನಮ್ಗೆ ಇದೊಂದು ದೊಡ್ಡ ಗ್ರಾಚಾರ ಅಂತ ಹೇಳಿದ್ರೆ, ನಮ್ದು ಬಂಟ್ವಾಳದಿಂದ ಸುರತ್ಕಲ್ಲರಿಗೆ ಹಿಂದೆ ಮಾಡಿದ ಹೈವೇ ಅದು ಸರಿ ಇಲ್ಲ, ಅದ್ರ ಪ್ಲಾನೇ ಸರಿ ಇಲ್ಲ.
ಹ್ಮ್ ಹ್ಮ್
ರೂಮು ಇದು ಕೆಲವರೆಲ್ಲ ಪರಿಹಾರ ತಗೊಂಡು ಖಾಲಿ ಮಾಡ್ತಾ ಇಲ್ಲ, ಖಾಲಿ ಮಾಡುವ ಕೆಪಾಸಿಟಿ ಇವರಿಗಿಲ್ಲ, ಅದೇನಾಗ್ತದಂತ ಗೊತ್ತಿಲ್ಲ.
ಹ್ಮ್
ಒಟ್ಟಲ್ಲಿ ನಮ್ಗೆ ಟ್ರಾಫಿಕ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಎಲ್ಲರ ಹತ್ರ ನಾಲ್ಕು ನಾಲ್ಕು ವೆಹಿಕಲ್ ಆಗಿದೆ ಒಂದು ಮನೆಯಲ್ಲಿ.
ಹ್ಮ್ ಹ್ಮ್
ರೋಡ್ ಅದೇ ರೋಡು, ಐವತ್ತು ವರ್ಷದ ರೋಡ್ ಹಾಗೇ ಉಂಟು.
ಹ್ಮ್ ಅಂದ್ರೆ ಇದು ಅಭಿವೃದ್ಧಿ ಕಾರ್ಯಗಳು ಯಾವುದೇ ಸರ್ಕಾರಗಳು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರೇನು?
ಎಲ್ಲ ವಿರೋಧ ಪಕ್ಷ ಅಂತೆ ಆಡಳಿತ ಪಕ್ಷ ಎಲ್ಲ ಒಂದೇ ಆಗಿದೆ. ಯಾವುದು ಕೂಡ ಸರ್ಕಾರ ನಮ್ಮ ಅಭಿವೃದ್ಧಿ ಕಡೆ ಗಮನ ಕೊಡುದಿಲ್ಲ. ಇವ್ರದ್ದು ಬೇಳೆ ಬೇಯಿಸ್ಕೊಳ್ಲಿಕ್ಕೆ ಯಾವ್ದಾವ್ದೋ ಗ್ಯಾರಂಟಿಗಳು ಇನ್ ಯಾರ್ಯಾರೋ ಮಾಡಿ ಯಾರನ್ನಾರು ಮುಚ್ಚಿಸ್ಲಿಕ್ಕೋಸ್ಕರ ಅದನ್ನ ನಂಬಿ ನಮ್ಮವ್ರು ಕೂಡ ಆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಹೋಗಿ ಓಟ್ ಹಾಕಿ ವ್ಯವಸ್ಥೆ ಮಾಡ್ತಾರೆ.
ಹ್ಮ್. ಇಂಥ ಪ್ರಕರಣಗಳೀಗ ನಡೆಯದಿರಲು ಅಥವಾ ಈಗ ಏನಾದ್ರೂ ಶಾಸಕರೇನಾದ್ರೂ ಮಾತಾಡುವಂತ ಅಥವಾ ಅದನ್ನ ಸರಿಪಡಿಸುವಂತ ಪ್ರಯತ್ನಗಳಿಗೆ ಏನಾದ್ರು ಮಾಡಿದ್ದಾರೆ ಏನು?
ಶಾಸಕರು ಇಲ್ಲಿಗೆ ಈ ಜಾಗಕ್ಕೆ ಭರತ್ ಶೆಟ್ಟರು ಬರ್ತಾರೆ, ಅವರು ಕಣ್ಣಾರೆ ಬಂದು ನೋಡ್ಲಿಲ್ಲ. ನಾವು ಎರಡು ಗಂಟೆ ಅಲ್ಲಿ ಹಣ ಇತ್ತು, ಕಣ್ಣಾರೆ ನೋಡ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಾವು ಮಧ್ಯಾಹ್ನ ಬೆಳಿಗ್ಗೆ ಎಂಟು ಮುಕ್ಕಾಲಿಗೆ ಆಗಿದ್ದ ಘಟನೆ ನಾವು ಅಲ್ಲಿ ಒಂಬತ್ತು ಗಂಟೆಗೆ ರೀಚ್ ಆಗಿತ್ತು.
ಹ್ಮ್
ಆಮೇಲೆ ಒಂಬತ್ತು ಗಂಟೆಯಿಂದ ನಾವು ಹನ್ನೆರಡು ಗಂಟೆವರೆಗೆ ಅಲ್ಲಿದ್ದೀವಿ, ಯಾರು ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಸಂಸದರೆಲ್ಲ ಫೋನ್ ಮಾಡಿ ಅಲ್ಲೇನು ಇದು ಮಾಡ್ಲಿಕ್ಕೆ ತ್ಯಾಪೆ ಹಾಕ್ಲಿಕ್ಕೆ ಒಂದು ಆ ಹೆದ್ದಾರಿ ಗ್ರೂಪ್ ಅನ್ನು ಕಳಿಸಿ ಅದೊಂದು ಆ ಗುಂಡಿಗಳನ್ನೆಲ್ಲ ತಾತ್ಕಾಲಿಕ ಮುಚ್ಚಿದ್ದಾರೆ.
ಹ್ಮ್
ಆದ್ರೆ ಅದು ಸಾಲದು, ಅದೊಂದು ಹೆಣ ಬಿದ್ದಲ್ಲಿ ಗುಂಡಿ ಮುಚ್ಚಿದ್ದಾರೆ, ಮುಂದೆ ಮತ್ತೆ ಹಾಗೆ ಉಂಟು, ಅದು ಮುಚ್ತೀನಿ ಅಂತ ಹೇಳ್ತಾರೆ, ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಆ ಇನ್ನೂ ಆಗ್ಲಿಲ್ಲ. ಇಲ್ಲಿ ಏನಾಗಿದೆ ಪರಿಸ್ಥಿತಿ ಅಂದ್ರೆ, ಒಂದು ಗುಂಡಿ ಬಿದ್ದಾಗ ಅದು ಮುಚ್ಚುದು, ಮತ್ತೊಂದು ಗುಂಡಿ ಕಾಯ್ತಾ ಇರೋದು, ಇನ್ನೊಂದು ಬಲಿ ತಗೊಂಡ್ರೆ ಆ ಗುಂಡಿ ಮುಚ್ಚುದು, ಆ ತರ ಆಗಿದೆ.
ಹ್ಮ್ ಅಂದ್ರೆ
ನಾನು ಮೊದಲೇ ಹೇಳ್ದಾಗೆ ಹೆದ್ದಾರಿ ನೋಡಿ, ಹೆದ್ದಾರಿದು ಮಳೆಗಾಲದ ಮೊದಲೇ ಏನು ಮುಂಜಾಗ್ರತೆ ಕ್ರಮವಾಗಿ ತೋಡುಗಳನ್ನು ಸರಿ ಮಾಡುದಿಲ್ಲ.
ಹ್ಮ್ ಹ್ಮ್
ರೋಡು ರೋಡು ತಗ್ಗಾಗಿದೆ, ತೋಡುಗಳು ಹೈಟ್ ಆಗಿದೆ. ಅಂದ್ರೆ ಯಾರು ಹದಿನೈದು ವರ್ಷದಿಂದ ನಿಮ್ಮ ತೋಡು ಕ್ಲೀನೇ ಮಾಡ್ಲಿಲ್ಲ.
ಜನಸಾಮಾನ್ಯ ಜೀವಕ್ಕೆ ಬೆಲೆ ಇಲ್ಲದ ತರ ಈ ತರ ಆಡಳಿತ ಅಧಿಕಾರಿಗಳು ಅಥವಾ ಆಡಳಿತ ಮಾಡುವಂತವರು ಮಾಡ್ತಾ ಇದ್ದಾರೆ ಏನು?
ನೂರಕ್ಕೆ ನೂರು ಜನ ಸಾಮಾನ್ಯರ ಜೀವಕ್ಕೆ ಬೆಲೆ ಇಲ್ಲ, ಸತ್ತವ್ರ ಮನೆಗೆ ಯಾರು ಆ ಸಂತಾಪ ಹೇಳುವ ಇದೇ ಇಲ್ಲ, ಮಾನವೀಯತೆ ದೃಷ್ಟಿಯನ್ನು ಕಳ್ಕೊಂಡಿದ್ದಾರೆ.
ಹ್ಮ್
ನಾನ್ ಮೊನ್ನೆ ಹೇಳ್ದಾಗೆ ಆ ಎರಡು ಒಂದು ದೇಹ ಎರಡು ಪೀಸ್ ಆಗಿ ಬಿದ್ದಿದ್ದಲ್ಲಿ ನೋಡುವಾಗ ಎಂತರಿಗೂ ಒಂದು ಇದು ಬರ್ತದೆ, ಇನ್ನೂ ಯಾರಿಗೂ ಮನ್ಸಾಗುದಿಲ್ಲ, ಇನ್ನೂ ಯಾರಿಗೂ ಕರುಣೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಜನಸಾಮಾನ್ಯರು ಮತ್ತೆ ಜನಪ್ರತಿನಿಧಿಗಳು ಕೂಡ, ನಮ್ಗೆ ಜನಗಳು ಸರಿ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಜನಗಳು ಇದ್ದಾರಲ್ಲ, ಬೇರೆ ವಿಷಯಕ್ಕೆಲ್ಲ ಗಲಾಟೆ ಮಾಡ್ತಾರೆ, ಇಂಥದಕ್ಕೆ ಯಾರು ಒಗ್ಗಟ್ಟಾಗುದಿಲ್ಲ.
ಹೌದು.
ಏನಾಗಿದೆ ಗೊತ್ತುಂಟ ಸರ್, ಇದೊಂದು ಮಾಮೂಲಿ ಅಂತ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ನಾವ್ಯಾರು ಏನು ಕೇಳುದಿಲ್ಲ. ಈ ಉದಾಹರಣೆಗೆ ಮೊನ್ನೆ ಅಲ್ಲೆಲ್ಲೋ ಆಯ್ತಲ್ಲ, ಪ್ರಧಾನಮಂತ್ರಿನ ಕೆಳಗಿಳಿಸು ಗಲಾಟೆ ಎಲ್ಲ ಮಾಡಿದ್ರಲ್ಲ, ಆ ಟೈಪ್ ನಮ್ಗೆ ಇನ್ನು ಆ ತರ ದಂಗೆ ಹೇಳುವಂತ ಪರಿಸ್ಥಿತಿ ಒಂದ್ ಬಿಟ್ರೆ ಮತ್ತೆ ನಿಮ್ಮ ಒಳ್ಳೆ ರೀತಿಲಿ ಹೇಳಿ ಮಾಡಿ ವ್ಯವಸ್ಥೆ ಮಾಡ್ತಾರ ಅನ್ನೋದು ನಮ್ಮ ಕನಸಲ್ಲೂ ನಮ್ಗೆ ಎನಿಸ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಈ ಪ್ರಕರಣದ ಬಗ್ಗೆ ಕೊನೆಯದಾಗಿ ಹೇಳುದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ ಸರ್, ಸಾರ್ವಜನಿಕ ಜೀವನವನ್ನು ಒಳ್ಳೆ ರೀತಿ ಮಾಡ್ಲಿಕ್ಕೆ ಜನಸಾಮಾನ್ಯರು ಮತ್ತೆ ಜನಪ್ರತಿನಿಧಿಗಳು ಅದಕ್ಕೆ ಕಾಳಜಿ ವಹಿಸ್ಬೇಕು.
ಹ್ಮ್
ಸರ್ಕಾರ ಎನ್ಸಿದ್ದ ಎನ್ಸಿದ್ದು ಯಾವ್ದು ಉಂಟೋ ಇದ್ರ ಬಗ್ಗೆ ಗಮನ ತಗೊಳ್ಬೇಕು.
ಹ್ಮ್
ಉಸ್ತುವಾರಿ ಸಚಿವರುಗಳು, ಎಂ ಎಲ್ ಎ ಮತ್ತೆ ಎಂ ಪಿ ಇದ್ರ ಬಗ್ಗೆ ಜಾಸ್ತಿ ಒತ್ತಡ ತಗೊಳ್ಬೇಕು.
ಹ್ಮ್
ಅದೇ ರೀತಿ ಹೈವೇ ಪ್ರಾಧಿಕಾರದವರು ನಮ್ಮ ಕೆಲಸ ಏನು ಅಂತ ತಿಳ್ಕೊಂಡು ಅವರವ್ರ ಕೆಲಸ ಮಾಡಿಕೊಟ್ರೆ ಅಟ್ಲೀಸ್ಟ್ ನಮ್ಗೆ ಮೂಲಭೂತ ಸೌಕರ್ಯಗಳಿಗೆ ತೊಂದರೆ ಆಗ್ತಿದೆ. ಈಗ ರೋಡು ತೋಡು ಕ್ಲೀನ್ ಮಾಡಿದ್ರೆ ಒಂದು ವ್ಯವಸ್ಥಿತ ಒಳ್ಳೆ ರೀತಿಯಲ್ಲಿ ನಡೀತದೆ.
ಹ್ಮ್
ಇಲ್ಲ ಅಂದ್ರೆ ನೋಡಿ, ಹೀಗೆ ದಿನಕ್ಕೊಂದು ಗುಂಡಿ ಬೀಳುದು, ದಿನಕ್ಕೊಂದು ಜನ ಸಾಯುದು, ಈ ತರ ಆಗಿದೆ.
ಹ್ಮ್ ಹ್ಮ್
ನಾನು ಹೇಳ್ದಾಗೆ ಕೊಟ್ಟಾರ ಚೌಕಿಂದ ಬೈಕಂಪಾಡಿಯವರೆಗೆ ಐದನೇ ಹೆಣ ಬಿತ್ತು ಅಂದ್ರೆ ಎರಡು ತಿಂಗಳಲ್ಲಿ, ಎರಡು ವಾರ ತಿಂಗಳಲ್ಲಿ ಯಾವ ಟೈಪ್ ಇರ್ಬೋದು ಹೇಳಿ ರೋಡ್?
ಹ್ಮ್ ಹ್ಮ್ ಹೌದು. ಹ್ಮ್ ಹೆಣಗಳು ಇದಾಗ್ಲಿ ಮಾತ್ರ ಇದು ಈ ಗುಂಡಿಗಳನ್ನ ಮುಚ್ಚುದು, ಇಲ್ಲಾಂದ್ರೆ ಮುಚ್ಚುದಿಲ್ವಾ ಅಂತ.
ಅಂದ್ರೆ ಅವ್ರು ಕಾರಣ ಕೊಡ್ತಿದ್ದಾರೆ ಮಳೆ ಮತ್ತೆ ಕೆಲವು ಒಂದೊಂದು ಇವತ್ತಿನ ಪೇಪರ್ ಅಲ್ಲಿ ಸಹ ಉಂಟು, ಅವ್ರಿಗೆ ಕಾರಣ ಸುಮಾರು ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಕಾರಣ ಏನ್ ಕೇಳುದಿಲ್ಲ, ನಮ್ಗೆ ನಮ್ಮ ಟ್ಯಾಕ್ಸ್ ಅನ್ನು ಪೋಲ್ ಮಾಡ್ತಿದ್ದಾರೆ.
ಹ್ಮ್
ನಮ್ಮ ಟ್ಯಾಕ್ಸ್ ಅನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಬೇಕು.
ಹ್ಮ್
ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಲ್ಲ ಅಂದ್ರೆ, ಅಟ್ಲೀಸ್ಟ್ ಅದೊಂದು ಆಗ್ಲಿಲ್ಲ ಅಂದ್ರೆ ನಾವು ಯಾವ ಸರ್ಕಾರ ಯಾರು ಗೌರ್ಮೆಂಟ್ ಇದ್ದು ಏನ್ ಪ್ರಯೋಜನ? ಎಲ್ಲಿ ನಮ್ಗೆ ಸ್ವತಂತ್ರ ಬಂದಿದೆ?
ಅಂದ್ರೆ ಸ- ಸ್ವಾತಂತ್ರ್ಯ ಇದ್ ಪ್ರಯೋಜನ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಆಯ್ತಾ ಅಂತ.
ಹೌದೌದು, ಹಿಂದೆಲ್ಲ ಒಂದು ರೋಡ್ ಮಾಡಿದ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷ, ಆವಾಗಿನ ಮಳೆಗಾಲ ಕೂಡ ಜಾಸ್ತಿ ಇತ್ತು, ಈ ಇದಕ್ಕಿಂತ ಜಾಸ್ತಿ ಇತ್ತು.
ಹ್ಮ್
ನೀವು ಘಟ್ಟದ ಮೇಲೆ ಎಲ್ಲ ಹೋಗಿ ನೋಡಿ ಅಂತೆ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ರೋಡ್ ಚೆನ್ನಾಗಿದೆ. ಆದ್ರೆ ನಮ್ಮೂರಲ್ಲಿ ಮಂಗಳೂರಿನಲ್ಲಿ ಇದು ಯಾರು ಜನಪ್ರತಿನಿಧಿಗಳಿಗೆ ನೋಡಿ, ಅವರೆಲ್ಲ ಬೇರೆ ವಹಿವಾಟಿಗೆ ಬಿದ್ದಿದ್ದಾರೆ ಜನಪ್ರತಿನಿಧಿಗಳು.
ಹ್ಮ್
ಅಲ್ಲಿ ಎಲ್ಲಿ ಯಾವ ತರ ಅಲ್ಲಿ ಹೊಯ್ಗೆ, ಯಾವ ತರ ಕೆಂಪು ಕಲ್ಲು, ಯಾವ ಕೆಂಪು ಕಣ್ಣಿನ ಮಣ್ಣು, ಈ ತರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಎರಡೂ ಪಾರ್ಟಿಗಳು.
ಹ್ಮ್ ಹ್ಮ್
ಯಾವ್ದು ಮೂರು ಪಾರ್ಟಿಗಳು, ಜನತಾದಳ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು.
ಹ್ಮ್ ಹ್ಮ್ ಅಂದ್ರೆ ಇಂಥ ವಿಚಾರಗಳಲ್ಲಿ ಅವರು ಇದು ಮಾಡುದಿಲ್ಲ ಅಂತ ಹೇಳ್ತೀರಿ.
ಇಲ್ಲ, ಅವರಿಗೆ ಇದ್ರಲ್ಲಿ ಲಾಭ ಸಿಗುದಿಲ್ಲ. ಆಮೇಲೆ ಲಾಭ ಸಿಕ್ಕ ಪರ್ಸೆಂಟೇಜ್ ಕೆಲಸ ಅದ್ರಲ್ಲಿ ನೋಡಿ, ನೀವು ಒಂದು ರೂಪಾಯಿ ಹಾಕಿದ್ರೆ ಅಲ್ಲಿ ಬರೋದು ಹತ್ತು ಪೈಸೆ ಮಾತ್ರ, ತೊಂಬತ್ತು ಪೈಸೆ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ.
ಹ.
ಈ ತರ ಕಾರ್ಯಕ್ರಮಗಳಾದ್ರೆ ಎಲ್ಲಿ ಕೆಲಸ ಕ್ವಾಲಿಟಿ ಸಹ ಕೊಡ್ಲಿಕ್ಕೆ ಸಾಧ್ಯ ಉಂಟು ಹೇಳಿ? ಕ್ವಾಲಿಟಿ ಕೆಲಸ ಕೊಡ್ಬೇಕಾದ್ರೆ ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಆತ್ಮ ತೃಪ್ತಿ ಆಗೋ ತರ ಕೆಲಸ ಕೊಡ್ಬೇಕಾದ್ರೆ ಅಲ್ಲಿ ಕರೆಕ್ಟ್ ಆಗಿ ನಾವು ನ್ಯಾಯಯುತವಾಗಿದ್ದ ಅಲ್ಲಿ ನಿಷ್ಠೆಯಿಂದ ಮಾಡೋ ಕೆಲಸ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು. ಅದೇ ಮಾಡುದಿಲ್ಲ ಇವ್ರಂದ್ರೆ ಕಾಟಾಚಾರಕ್ಕೆ ಮಾಡಿ ಹೋಗಿದ್ರೆ ಏನ್ ಮಾಡ್ಲಿಕ್ಕೆ?
ಮುಚ್ಚುವಂತ ಪ್ರಯತ್ನ ಮಾಡ್ತಾ
ಇಲ್ಲ ಸರ್, ಗುಂಡಿ ಸರ್ ಗುಂಡಿ ಎಲ್ಲಾ ಟೈಮಲ್ಲೂ ಎಲ್ಲಾ ಊರಲ್ಲೂ ಎಲ್ಲಾ ಕಡೆನೂ ಹಾಗೆ ಆಗ್ತದೆ.
ಹ್ಮ್ ಹ್ಮ್
ಅದನ್ನು ಸರಿಪಡಿಸುವಂತ ವಾಗ್ದಾನ ಇವ್ರ ಹತ್ರ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗ್ತದೆ?
ಹ್ಮ್
ಗುಂಡಿನ ದೂರ್ಲಿಕ್ಕೆ ಆಗ್ತದ?
ಓಕೆ.
ಪ್ರಕೃತಿಯಲ್ಲಿ ಏನು ಮಾಡಕ್ಕಾಗುದಿಲ್ಲ. ಮಳೆ ಬರ್ತದೆ, ಇದಾಗ್ತದೆ, ಎಲ್ಲ ಆಗ್ತದೆ, ಅದನ್ನ ಸರಿ ಮಾಡ.
ಹ್ಮ್.